ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಈ ಸಿನಿಮಾ ಕ್ಷೇತ್ರ ಬಹಳ ವಿಚಿತ್ರವಾದ ಒಂದು ರಂಗ. ನೋಡಿ, ಇಲ್ಲಿ ಶ್ರೀಮಂತರಾಗಿ ಬಂದವರು ಪಾಪರಾಗಿರುವಂಥ ಉದಾಹರಣೆಗಳಿದೆ, ಊಟಕ್ಕಿಲ್ಲದೆ ಬಂದವರು ರಾಜನ ಹಾಗೆ ಮೆರೆದಂಥ ಉದಾಹರಣೆಗಳು ಕೂಡ ಇದೆ. ಪ್ರತಿಭೆ, ಸೌಂದರ್ಯ, ಪರಿಶ್ರಮ, ಅದೃಷ್ಟ ಈ ನಾಲ್ಕು ಇದ್ದರೆ ಎಂಥವರು ಕಲಾವಿದರಾಗ್ಬೋದು ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಹಾಗೆ ಎಷ್ಟೋ ಜನ ಈ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಇದೆಲ್ಲದರ ಜೊತೆಗೆ ವಿಧಿ ಅನ್ನೋದೊಂದು ಜೊತೆಗಿಲ್ಲ ಅಂದರೆ ಎಷ್ಟೆಲ್ಲ ಎತ್ತರಕ್ಕೆ ಏರಿದ್ರೂ ಸಹ ಇದ್ದಕ್ಕಿದ್ದ ಹಾಗೆ ಸ್ವಿಚ್ ಆಫ್ ಮಾಡಿದ ಹಾಗೆ ಆ ಬದುಕು ಮುಗಿದು ಹೋಗುತ್ತೆ. ಅಂತಹ ಉದಾಹರಣೆಗಳನ್ನು ಚಿತ್ರರಂಗದಲ್ಲಿ ಬೇಕಾದಷ್ಟು ನೋಡಿದ್ದೀವಿ. ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಎತ್ತರಕ್ಕೆ ಏರಿದ್ದಂಥ ಕಲ್ಪನಾ, ಮಂಜುಳಾ ಇವರೆಲ್ಲ ಅಷ್ಟೆಲ್ಲ ಜೀವನವನ್ನು ನೋಡಿದ್ರೂ ಸಹ ಸೋತು ಕೈ ಚೆಲ್ಲಿ ಆತ್ಮಹತ್ಯೆಗೆ ಶರಣಾದಂಥ ಉದಾಹರಣೆಗಳಿದೆ. ಇನ್ನು ಬಹಳ ಚಿಕ್ಕ ವಯಸ್ಸಿಗೆ ಚಿತ್ರರಂಗಕ್ಕೆ ಬಂದು ದೊಡ್ಡ ಎತ್ತರಕ್ಕೆ ಏರಿದಂಥ ಶೋಭಾ, ದಿವ್ಯಾ ಭಾರತಿ, ನಿವೇದಿತಾ ಜೈನ್ ಇಂಥವರು ಸಹ ಕೆಲವರು ಆಕಸ್ಮಿಕಕ್ಕೆ ಬಲಿಯಾಗಿದ್ದು, ಕೆಲವರು ಆತ್ಮಹತ್ಯೆಗೆ ಶರಣಾಗಿದ್ದು, ಇವೆಲ್ಲ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆನೇ ಇದೆ. ಇನ್ನು ಚಿತ್ರರಂಗದಲ್ಲಿ ಒಂದು ಸಾಧನೆಯನ್ನು ಮಾಡಿ ಇದೇ ರೀತಿ ವಿಧಿಯ ಒಂದು ಕ್ರೂರ ದೃಷ್ಟಿಗೆ ಬಲಿಯಾಗಿ ಅನಾರೋಗ್ಯದಿಂದಾಗಿ ಅರ್ಧ ವಯಸ್ಸನ್ನೂ ದಾಟದೆ ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸಿದಂಥ ಚಂದ್ರಕಲಾ, ಪದ್ಮಪ್ರಿಯ ಇಂಥವರೂ ಕೂಡ ನಮ್ಮ ನಡುವೆ ಇದ್ದವರೇ. ಇನ್ನು ಕೆಲವರು ಉದಯಚಂದ್ರಿಕಾ, ಜೂನಿಯರ್ ರೇವತಿ ಇಂಥವರೆಲ್ಲ ಒಂದು ಹಂತದಲ್ಲಿ ಚಿತ್ರರಂಗದಲ್ಲಿ ಸಾಧನೆ ಮಾಡಿದ್ರೂ ಸಹ ಮುಂದೆ ಎಲ್ಲಿ ಹೋದರು ಅನ್ನೋದೇ ಗೊತ್ತಾಗದೇ ಇರುವಂಥ ಉದಾಹರಣೆಗಳು ಇದೆ. ಈಗ ನಾನು ಇಲ್ಲಿ ಹೇಳಿದ ಇಷ್ಟೂ ಹೆಸರುಗಳ ಪೈಕಿ ಜೂನಿಯರ್ ರೇವತಿ ಅವರೊಬ್ಬರನ್ನು ಬಿಟ್ಟರೆ ಮಿಕ್ಕ ಎಲ್ಲರ ಕುರಿತಂತೆ ನಮ್ಮ ಸೋದರ ವಾಹಿನಿಯಾದ Total Kannada Media ದಲ್ಲಿ ಈಗಾಗಲೇ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಇವತ್ತು ಇಲ್ಲಿ ಬೆಂಗಳೂರಿನಲ್ಲಿಯೇ ಓದಿದಂಥ ಮಲಯಾಳಂ ಮೂಲದ ಒಬ್ಬ ಹುಡುಗಿ ಸಿನಿಮಾ ಕ್ಷೇತ್ರಕ್ಕೆ ಬಂದು ದೊಡ್ಡ ಹೆಸರನ್ನು ಮಾಡಿ ತುಂಬ ಎತ್ತರಕ್ಕೆ ಏರುವಂಥ ಹಂತದಲ್ಲಿದ್ದಾಗ ವಿಧಿಯ ಕ್ರೂರ ದೃಷ್ಟಿಗೆ ಬಲಿಯಾದ ಒಂದು ಉದಾಹರಣೆಯನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು Monisha Unniಯವರನ್ನು ಕುರಿತಂತೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, Monisha Unniಯವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅಣ್ಣವರ ಹೋಮ್ ಪ್ರೊಡಕ್ಷನ್ ದಾಕ್ಷಾಯಿಣಿ ಕಂಬೈನ್ಸ್ನಿಂದ rajkumar ಅವರ ಎರಡನೇ ಪುತ್ರ ರಾಘವೇಂದ್ರ rajkumar ಅವರನ್ನು ಲಾಂಚ್ ಮಾಡುವ ಸಲುವಾಗಿ ಸಿಂಗೀತಂ ಶ್ರೀನಿವಾಸರಾವ್ ಅವರ ನಿರ್ದೇಶನದಲ್ಲಿ ಚಿರಂಜೀವಿ ಸುಧಾಕರ್ ಎನ್ನುವ ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರದಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡವರು Monisha Unniಯವರು. Rajkumar ಅವರ ಹೋಮ್ ಪ್ರೊಡಕ್ಷನ್ ಅಂದರೆ ಒಂದು ಸದಭಿರುಚಿಯ ಚಿತ್ರವಾಗಿರುತ್ತೆ, ಉತ್ತಮವಾದ ನಿರ್ದೇಶಕರಿರ್ತಾರೆ. ತಾರಾಗಣದಲ್ಲಿ ಕೂಡ ಕಾಂಚನ, ವನಿತಾ ವಾಸು, ವೈಶಾಲಿ, ಗಿರಿಜಾ ಲೋಕೇಶ್ ಅವರು, ತೂಗುದೀಪ ಶ್ರೀನಿವಾಸ್ ಅವರು, ಶಶಿಕುಮಾರ್, ಬಾಲರಾಜ್ ಹಾಗೂ ಶಿವರಾಮ್ ಇಂಥ ದಿಗ್ಗಜರೆಲ್ಲ ಇದ್ದರು. ನಮ್ಮ ಚಿ ಉದಯಶಂಕರ್ ಅವರು ಸಾಹಿತ್ಯವನ್ನು ಬರೀತಾರೆ ಆ ಸಿನಿಮಾಗೆ. ಉಪೇಂದ್ರ ಕುಮಾರ್ ಅವರು ಅದಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡ್ತಾರೆ. ಇಂಥ ಒಂದು ಚಿತ್ರದಲ್ಲಿ ನಾಯಕಿಯಾಗಿ ಕನ್ನಡದಲ್ಲಿ ಕಾಣಿಸಿಕೊಂಡಂಥ Monisha Unni ಮೂಲತಃ ಕೇರಳದವರಾದರೂ ಕೂಡ ಅವರ ವಿದ್ಯಾಭ್ಯಾಸ ಪೂರ್ತಿಯಾಗಿ ನಡೆದಿದ್ದು ಬೆಂಗಳೂರಿನಲ್ಲೇ. ಒಂದು ರೀತಿಯಲ್ಲಿ ಆಕೆ ಬೆಂಗಳೂರಿನ ಹುಡುಗಿ. ಆ ಒಂದು ಅಭಿಮಾನದಿಂದಲೇ ಅಣ್ಣವರ ಬ್ಯಾನರ್ನಲ್ಲಿ ಆ ಚಿತ್ರದಲ್ಲಿ ಅಭಿನಯಿಸ್ತಾರೆ. ತಮ್ಮ ಮೊದಲ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಿದಂಥ Monisha Unniಯವರು ತುಂಬ ಪ್ರತಿಭಾವಂತೆ, ಜೊತೆಗೆ ಸುಂದರಿ ಕೂಡ. ಖಂಡಿತವಾಗಿಯೂ ಅವರು ಬದುಕಿದ್ದಿದ್ರೆ ಮತ್ತಷ್ಟು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸುವಂಥ ಅವಕಾಶ ಅವರಿಗೆ ಸಿಗ್ತಾ ಇತ್ತು. ಆದರೆ ವಿಧಿ ಬರಹ ಬೇರೆಯೇ ಇತ್ತು. ನೋಡಿ, ಆಸೆ ಬೇಕಾದಷ್ಟು ಇರುತ್ತೆ, ಆಯಸ್ಸಿರಬೇಕಲ್ಲ ಅಂತ ಹಿರಿಯರು ಒಂದು ಮಾತು ಹೇಳಿದ್ದಾರೆ. Monisha Unniಯವರಿಗೆ ದೇವರು ಆ ಆಯಸ್ಸು ಅಂತ ಬರೆದಿದ್ದು ಕೇವಲ ಇಪ್ಪತ್ತೊಂದು ವರ್ಷ. ಅವರ ಮರಣದ ಆ ಘಟನೆಯನ್ನು ನೆನೆಸ್ಕೊಂಡ್ರೆ ಖಂಡಿತವಾಗಿಯೂ ಎಂಥ ಕಲ್ಲೆದೆಯವರಿಗಾದರೂ ಕರುಣೆ ಉಕ್ಕಿ ಬರುತ್ತೆ. ಅಂಥದ್ದೊಂದು ಸನ್ನಿವೇಶದಲ್ಲಿ ಅವರ ಮರಣ ಸಂಭವಿಸುತ್ತೆ. ನೋಡಿ, Monisha Unniಯವರು ಹುಟ್ಟಿದ್ದು ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಅವರ ತಂದೆಯವರ ಹೆಸರು ನಾರಾಯಣನ್ ಉನ್ನಿ, ತಾಯಿಯವರು ಶ್ರೀದೇವಿ ಉನ್ನಿ ಅಂತ. ಅವರು ಕೂಡ ಒಬ್ಬ ಸಿನಿಮಾ ಕಲಾವಿದೆ ಹಾಗೂ ಟಿ ವಿಯಲ್ಲಿ ಅಭಿನೇತ್ರಿ. ಜೊತೆಗೆ ಕೇರಳದ ಒಂದು ಪ್ರಸಿದ್ಧ ನೃತ್ಯ ಪ್ರಕಾರವಾದ ಮೋಹಿನಿ ಆಟ್ಟಂ, ಆ ಪ್ರಕಾರದ ಒಬ್ಬ ನೃತ್ಯಗಾತಿ ಕೂಡ. ತಾಯಿ ನೃತ್ಯಗಾತಿಯಾಗಿದ್ದರಿಂದ ಹಾಗೂ ಕಲಾವಿದೆಯಾಗಿದ್ದರಿಂದ ಮಗಳು Monisha Unniಯವರನ್ನು ಕೂಡ ಐದನೇ ವಯಸ್ಸಿನಲ್ಲಿಯೇ ನೃತ್ಯಾಭ್ಯಾಸಕ್ಕೆ ತೊಡಗಿಸ್ತಾರೆ. ನೋಡಿ, Monisha Unniಯವರು ಒಂಬತ್ತು ವರ್ಷದವರಾಗಿದ್ದಾಗ ಅವರ ಅರಂಗೇಟ್ರಂ ನಡೆಯುತ್ತೆ. ಅವತ್ತು ಒಂಬತ್ತು ವರ್ಷದ Monisha Unniಯವರು ಎರಡು ಗಂಟೆಗಳ ಕಾಲ ಶಿವವರ್ಣಂ ಎನ್ನುವ ಒಂದು ನೃತ್ಯವನ್ನು ಅಲ್ಲಿ ಪ್ರದರ್ಶನ ಮಾಡ್ತಾರೆ. ಕಿಕ್ಕಿರಿದು ನೆರೆದಿದ್ದ ಪ್ರೇಕ್ಷಕರಿಗೆ ಈ ಹುಡುಗಿ ಖಂಡಿತವಾಗಿಯೂ ನೃತ್ಯದಲ್ಲಿ ಹಾಗೂ ಅಭಿನಯದಲ್ಲಿ ದೊಡ್ಡ ಎತ್ತರವನ್ನು ಏರ್ತಾಳೆ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಸುಳ್ಳಾಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಪಾವಯ್ಯ ಎನ್ನುವ ಒಂದು ತಮಿಳು ಶಾರ್ಟ್ ಸಿನಿಮಾದಲ್ಲಿ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ತಯಾರಾದಂಥ ಸಿನಿಮಾ, ಶಾರ್ಟ್ ಫಿಲಮ್. ಆಗೆಲ್ಲ ಶಾರ್ಟ್ ಫಿಲಮ್ಗಳು ತುಂಬ ಕಡಿಮೆ ಇದ್ವು. ಅಲ್ಲಿ Monisha Unniಯವರು ಕಾಣಿಸ್ಕೊಳ್ತಾರೆ. ಅದಾದ ಎರಡೇ ವರ್ಷಗಳಿಗೆ ಅವರಿಗೆ ನಖಕ್ಷತಂಗಳ್ ಎನ್ನುವ ಒಂದು ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸುವಂಥ ಅವಕಾಶ ಸಿಗುತ್ತೆ. ನೋಡಿ, ಈ ಚಿತ್ರದ ಕಥೆ ಬರೆದವರು ಎಂ ಟಿ ವಾಸುದೇವನ್ ನಾಯರ್ ಅವರು, ಚಿತ್ರದ ನಿರ್ದೇಶಕರು ಹರಿಹರನ್ ಅವರು. ಎಂ ಟಿ ವಾಸುದೇವನ್ ನಾಯರ್ ಅವರು Monisha Unni ಅವರ ಕುಟುಂಬದ ಗೆಳೆಯರು. ಹಾಗಾಗಿ ನೃತ್ಯ ಪಟುವಾಗಿದ್ದಂಥ ಈ ಚಟುವಟಿಕೆಯ ಹುಡುಗಿಯನ್ನು ನೋಡಿ ಒಂದು ತ್ರಿಕೋನ ಪ್ರೇಮದ ಕಥೆ ನಖಕ್ಷತಂಗಳು, ಯುವ ಜನರ ಪ್ರೇಮದ ಕಥೆ, ಆ ಕಥೆಗೆ ನಾಯಕಿಯಾಗಿ ಆಯ್ಕೆ ಮಾಡ್ಕೋತಾರೆ.
ಅಲ್ಲಿ Monisha Unni ಅವರು ಅದೆಂಥ ಅದ್ಭುತವಾದ ಅಭಿನಯವನ್ನು ನೀಡ್ತಾರೆ ಅಂದರೆ, ಆ ವರ್ಷ ಕೊಡಮಾಡುವಂಥ ಶ್ರೇಷ್ಠ ನಟಿ ರಾಷ್ಟ್ರೀಯ ಪ್ರಶಸ್ತಿಗೆ ಅವರು ಆಯ್ಕೆ ಆಗ್ತಾರೆ. ಆ ಮೂಲಕ ಹದಿನಾರು ವರ್ಷಕ್ಕೆ ಆ ಪ್ರಶಸ್ತಿಯನ್ನು ಗಳಿಸಿದ ಅತ್ಯಂತ ಕಿರಿಯ ವಯಸ್ಸಿನ ಒಬ್ಬ ಕಲಾವಿದೆಯಾಗಿ ದಾಖಲೆಯ ಪುಟಗಳಲ್ಲಿ ಉಳಿದಿದ್ದಾರೆ. ಆ ಚಿತ್ರದಲ್ಲಿ ಗಾಯಕಿ ಚಿತ್ರ ಅವರಿಗೆ ಕೂಡ ಗಾಯನಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿ ಲಭಿಸುತ್ತೆ. ನೋಡಿ, Monisha Unni ವಿದ್ಯಾಭ್ಯಾಸ ನಡೆದಿದ್ದೆಲ್ಲ ಬೆಂಗಳೂರಿನಲ್ಲಿ. ಮೊದಲಿಗೆ ಸೈಂಟ್ ಚಾರ್ಲ್ಸ್ ಶಾಲೆಯಲ್ಲಿ, ಅದಾದ ಮೇಲೆ ಬಿಷಪ್ ಕಾಟನ್ ಹೈಸ್ಕೂಲ್ನಲ್ಲಿ, ಮುಂದೆ ಮೌಂಟ್ ಕಾರ್ಮಲ್ ಕಾಲೇಜಿನಲ್ಲಿ ಅವರು ಸೈಕಾಲಜಿ ಪದವಿಯನ್ನು ಪಡೀತಾರೆ. ಹಾಗಾಗಿ ಅವರಿಗೆ ಬೆಂಗಳೂರು ಅಂದರೆ ತುಂಬ ವ್ಯಾಮೋಹ. ಕೊನೆಗೆ ನೋಡಿ, ಬೆಂಗಳೂರಿಗೆ ಭೇಟಿ ಕೊಡುವಂಥ ಒಂದು ಸಂದರ್ಭದಲ್ಲೇ ಅವರು ಮಾರ್ಗ ಮಧ್ಯದಲ್ಲಿ ದುರ್ಮರಣಕ್ಕೆ ಈಡಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಕೇವಲ ಎಂಟು ವರ್ಷಗಳಲ್ಲಿ Monisha Unni ಅಭಿನಯಿಸಿದ್ದು ಸುಮಾರು ಇಪ್ಪತ್ತೈದು ಚಿತ್ರಗಳಲ್ಲಿ. ಅದರಲ್ಲಿ ನಾಲ್ಕು ತಮಿಳು ಚಿತ್ರಗಳು, ಒಂದು ತೆಲುಗು, ಒಂದು ಕನ್ನಡ ಹಾಗೂ ಉಳಿದ ಹದಿನೆಂಟು ಚಿತ್ರಗಳು ಮಲಯಾಳಂ ಚಿತ್ರ. ನೋಡಿ, ಅಲ್ಲಿ ಮಲಯಾಳಂನ ಒಬ್ಬ ಪ್ರಸಿದ್ಧ ನಾಯಕರಾದ ಮೋಹನ್ ಲಾಲ್ ಅವರ ಜೊತೆಯಲ್ಲಿ ಕೂಡ ಕಮಲದಳಂ ಎನ್ನುವ ಒಂದು ಚಿತ್ರದಲ್ಲಿ ಅವರು ಪಾತ್ರ ನಿರ್ವಹಿಸಿದ್ದಾರೆ. ದಕ್ಷಿಣ ಭಾರತದಲ್ಲೇ ರಾಷ್ಟ್ರೀಯ ಪ್ರಶಸ್ತಿಗಳಿಗೆ ಹೆಸರಾದಂಥ ಎರಡು ಚಿತ್ರರಂಗ ಅಂದರೆ ಒಂದು ಮಲಯಾಳಂ, ಇನ್ನೊಂದು ಕನ್ನಡ ಚಿತ್ರರಂಗ. ಕನ್ನಡ ಚಿತ್ರರಂಗದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಿಂದಲೇ ಹೊಸ ಅಲೆ ಪ್ರಾರಂಭ ಆಗುತ್ತೆ. ಅದಾದ ಮೇಲೆ ಬೇಕಾದಷ್ಟು ರಾಷ್ಟ್ರೀಯ ಪ್ರಶಸ್ತಿಗಳು ಲಭ್ಯವಾಗುತ್ತೆ. ಆದರೆ ಈ ಶ್ರೇಷ್ಠ ಅಭಿನೇತ್ರಿಯ ವಿಚಾರ ಬಂದಾಗ ಕೇರಳದಲ್ಲಿ ಆರು ಜನ ಕಲಾವಿದೆಯರಿಗೆ ಅನೇಕ ಪ್ರಶಸ್ತಿಗಳು ಲಭ್ಯವಾಗಿರುವಂಥ ಉದಾಹರಣೆ ಇದೆ. ಅಲ್ಲಿ ಊರ್ವಶಿ ಶಾರದಾ ಅವರು, ಶೋಭನಾ, ಮೀರಾ ಜಾಸ್ಮಿನ್, ಸುರಭಿ ಲಕ್ಷ್ಮಿ ಹಾಗೂ ಶೋಭಾ ಇವರ ಜೊತೆಯಲ್ಲಿ ನಮ್ಮ Monisha Unni ಅತ್ಯಂತ ಕಿರಿಯ ವಯಸ್ಸಿನವರಾಗಿ ಆ ಒಂದು ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಹದಿನೆಂಟನೇ ತಾರೀಕು ಕೇರಳದ ಒಂದು ಪ್ರಸಿದ್ಧ ದೇವಾಲಯ ಗುರುವಾಯೂರಿನಲ್ಲಿ ಗುರುವಾಯೂರಪ್ಪನ ಸನ್ನಿಧಿಯಲ್ಲಿ ಒಂದು ನೃತ್ಯ ಪ್ರದರ್ಶನವನ್ನು Monisha Unni ನೀಡಬೇಕಾಗಿರುತ್ತೆ. ಆದರೆ ವಿಧಿಯಾಟ, ಅವರು ದೇವಸ್ಥಾನದಲ್ಲಿ ಆ ಒಂದು ನೃತ್ಯ ಪ್ರದರ್ಶನವನ್ನು ನೀಡೋದಕ್ಕೆ ಅವಕಾಶ ಆಗಲಿಲ್ಲ. ಅದಕ್ಕೆ ಮೊದಲೇ ಅವರು ದೇವರ ಸನ್ನಿಧಿಯನ್ನು ಸೇರಬೇಕಾಗಿ ಬಂತು. ಅದು ಕೂಡ ಬೆಂಗಳೂರಿಗೆ ಬರ್ತಾ ಇರುವಂಥ ಒಂದು ದಾರಿಯಲ್ಲಿ ಅವರು ದುರ್ಮರಣಕ್ಕೆ ಈಡಾಗ್ತಾರೆ. ನೋಡಿ, ಈ ನೃತ್ಯ ಪ್ರದರ್ಶನಕ್ಕೆ ಇನ್ನೂ ಎರಡು ವಾರಗಳ ಕಾಲಾವಕಾಶ ಇದ್ದಾಗಲೇ ಅವರು ಆ ಹೊತ್ತಿನಲ್ಲಿ ಚಪ್ಪಡಿ ವಿದ್ಯಾ ಎನ್ನುವ ಒಂದು ಚಿತ್ರದ ಶೂಟಿಂಗ್ನಲ್ಲಿ ಅವರು ಭಾಗವಹಿಸಿರ್ತಾರೆ. ಅದೇ ದಿನಗಳಲ್ಲಿ ಅಂದರೆ ಐದನೇ ತಾರೀಕು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡು ಅವರು ತ್ರಿವೇಂದ್ರಂನಿಂದ ಕೊಚ್ಚಿಗೆ ಕಾರ್ನಲ್ಲಿ ಪ್ರಯಾಣಿಸ್ತಾ ಇರ್ತಾರೆ. ಚಿತ್ರೀಕರಣದ ಆಯಾಸದಿಂದಾಗಿ ಮೋನಿಶಾ ಉನ್ನಿಯವರು ತಮ್ಮ ಜೊತೆಗಿದ್ದ ತಾಯಿ ಶ್ರೀದೇವಿ ಉನ್ನಿಯವರ ತೊಡೆಯ ಮೇಲೆ ಮಗುವಿನ ಹಾಗೆ ನಿದ್ರಿಸಿ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇರ್ತಾರೆ. ಮಾರ್ಗ ಮಧ್ಯದಲ್ಲಿ ಅವರ ಕಾರೇನೂ ವೇಗವಾಗಿ ಚಲಿಸ್ತಾ ಇರೋದಿಲ್ಲ, ಸರಿಯಾಗೇ ಹೋಗ್ತಾ ಇರುತ್ತೆ. ಆದರೆ ಎದುರಿನಿಂದ ಬಂದಂಥ ಒಂದು ಅತ್ಯಂತ ವೇಗವಾಗಿ ಬಂದಂಥ ಒಂದು ಬಸ್ ಈ ಕಾರಿಗೆ ಡಿಕ್ಕಿಯಾಗುತ್ತೆ. ಅದಾದ ಕೂಡಲೇ ತೀವ್ರವಾದ ರಕ್ತಸ್ರಾವದಿಂದಾಗಿ ಗಾಯಕ್ಕೊಳಗಾಗಿ ಮರಣಕ್ಕೆ ಈಡಾಗ್ತಾರೆ. ಶ್ರೀದೇವಿ ಉನ್ನಿಯವರು ಒಂದಿಷ್ಟು ಮೂಳೆ ಮುರಿತಗಳು ಹಾಗೂ ಗಾಯಗಳಿಂದ ಆಸ್ಪತ್ರೆ ಸೇರಿದ್ರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿ ಬದುಕಿ ಉಳಿತಾರೆ. ಒಬ್ಬ ತಾಯಿಗೆ ಕೇವಲ ಇಪ್ಪತ್ತೆರಡು ವರ್ಷದ ತನ್ನ ಮಗಳು ಚಿತ್ರರಂಗದಲ್ಲಿ ಭವಿಷ್ಯವನ್ನು ಕಂಡುಕೊಳ್ತಾ ಇದ್ದಂಥ ದಿನಗಳು, ಜೊತೆಗೆ ದೊಡ್ಡ ದೊಡ್ಡ ನಾಯಕರ ಜೊತೆಯಲ್ಲಿ ಅಭಿನಯಿಸ್ತಾ ಇದ್ಲು, ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಿದ್ಲು, ಮುಂದೆ ದೊಡ್ಡ ಭವಿಷ್ಯ ಆಕೆಯ ಎದುರಿಗೆ ಕಾದಿತ್ತು. ಅಂಥ ಮಗಳು ತನ್ನ ತೊಡೆಯ ಮೇಲೆ ಮಲಗಿದ್ದಾಗ ದುರ್ಮರಣಕ್ಕೆ ಈಡಾದರೆ ಆ ತಾಯಿಗೆ ಎಂಥ ಆಘಾತ ಆಗುತ್ತೆ ನೋಡಿ. ಶ್ರೀದೇವಿ ಉನ್ನಿಯವರು ಕೂಡ ಸಿನಿಮಾ ಕಲಾವಿದೆ ಹಾಗೂ ಟಿ ವಿ ಕಲಾವಿದೆ ಅಂತ ಆಗಲೇ ಹೇಳಿದೆ. ಇವತ್ತಿಗೂ ಅವರು ಪ್ರತಿ ವರ್ಷ ಡಿಸೆಂಬರ್ ಐದನೇ ತಾರೀಕು ತಮ್ಮ ಮಗಳ ಸವಿ ನೆನಪಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ. ಒಬ್ಬ ಗಟ್ಟಿಗಿತ್ತಿ ಹೆಣ್ಣು, ಬೆಳೆದಂಥ ಮಗಳು ತನ್ನ ತೊಡೆಯ ಮೇಲೆ ಮರಣ ಹೊಂದಿದರೂ ಕೂಡ ಅದನ್ನು ಸಹಿಸಿಕೊಂಡು ಇವತ್ತಿಗೂ ಜೀವನವನ್ನು ಎದುರಿಸ್ತಾ ಇದ್ದಾರೆ. ಮೋನಿಶಾ ಉನ್ನಿಯವರಿಗೆ ಒಬ್ಬ ಅಣ್ಣ ಇದ್ದಾರೆ, ಸಾಜಿತ್ ಉನ್ನಿ ಅನ್ನೋದು ಅವರ ಹೆಸರು. ಮತ್ತೆ ಇಂಥದ್ದೇ ವಿಶಿಷ್ಟವಾದ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.